ಇಲ್ಲಿನ ಮಂಟಪವೊಂದರ ಅಡಿಯಲ್ಲಿ ಅತ್ಯಮೂಲ್ಯವಾದ ಒಡವೆಗಳಿದ್ದ ಆಭರಣದ ಕರಂಡಕ ಪತ್ತೆಯಾಗಿತ್ತು. ಈ ಸ್ಥಳವನ್ನು ಸಂಪೂರ್ಣವಾಗಿ ಶೋಧಿಸಿದಾಗ ಇಲಾಖೆಯವ್ರಿಗೆ ಇಲ್ಲೇ ಚಿನ್ನದ ಆಭರಣಗಳೆಲ್ಲ ಸಿಕ್ಕಿರೋದು. ಇಲ್ಲಿ ಸಿಕ್ಕಂಥ ವಸ್ತುಗಳನ್ನ ಇಟ್ಕೊಂಡು ಆಗರ್ಭ ಶ್ರೀಮಂತರು ಕೂಡ ಆಗಿದ್ದಾರೆ. ಈ ಜಾಗ ಏನಿದೆ ಇದೆಲ್ಲ ವಿದೇಶಿ ವ್ಯಾಪಾರ ಕೇಂದ್ರ ಆಗಿತ್ತು ವಿಜಯನಗರದ ಕಾಲಾವಧಿಯಲ್ಲಿ. ಸ್ನೇಹಿತರೆ ನಮಸ್ಕಾರ. ಇವಾಗ ನಾವಿರೋದು ಅಚ್ಯುತ ಬಜಾರ್ನಲ್ಲಿದ್ದೀವಿ. ಇದನ್ನು ಹಿಂದೆ ಸೋಳೆ ಬಜಾರ್ ಅಂತಲೂ ಕೂಡ ಕರೀತಾ ಇದ್ರಂತೆ ಸ್ಥಳೀಯವಾಗಿ. ಗಣಿಕ ಸ್ತ್ರೀಯರ ಬೀದಿ ಅಂತಲೂ ಕೂಡ ಸೈನ್ ಬೋರ್ಡ್ ಹಾಕಿದ್ರಂತೆ. ಕಾಲಕ್ರಮೇಣ ಸೈನ್ ಬೋರ್ಡ್ನ ಎಲ್ಲ ಚೇಂಜ್ ಮಾಡಿ ಇವಾಗ ಹೊಸ ಬೋರ್ಡ್ನ ಹಾಕಿದ್ದಾರೆ. ಬನ್ನಿ ಸ್ನೇಹಿತರೆ, ಈ ಸೈನ್ ಬೋರ್ಡಲ್ಲಿ ಏನು ಬರೆದಿದ್ದಾರೆ ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು, ಅಚ್ಯುತರಾಯ ಬಜಾರ್ಗೆ ಸಂಬಂಧಿಸಿದಂಥ ಒಂದಿಷ್ಟು ಮಾಹಿತಿನ ಇಲ್ಲಿ ಕೊಟ್ಟಿದ್ದಾರೆ. ಅಚ್ಯುತರಾಯ ದೇವಸ್ಥಾನದ ಉತ್ತರಕ್ಕೆ ತುಂಗಭದ್ರಾ ನದಿಯ ದಂಡೆಯವರೆಗೂ ಹರಡಿರುವ ವಿಶಾಲವಾದ ರಥಬೀದಿಯೇ AchutaBazar. 375 ಮೀಟರ್ ಉದ್ದದ ಇದನ್ನು ಸ್ಥಳೀಯರು ಸೂಳೆ ಬೀದಿ ಎಂದು ಕರೆಯಲಾಗುತ್ತದೆ. ಇಲ್ಲಿ ಬಿರುಸಿನ ವ್ಯಾಪಾರ ನಡೆಯುತ್ತಿತ್ತು ಎನ್ನಲಾಗಿದೆ. ಇಲ್ಲಿನ ಮಂಟಪವೊಂದರ ಅಡಿಯಲ್ಲಿ ಅತ್ಯಮೂಲ್ಯವಾದ ಒಡವೆಗಳಿದ್ದ ಆಭರಣದ ಕರಂಡಕ ಪತ್ತೆಯಾಗಿತ್ತು. ರಥಬೀದಿಯ ಎರಡೂ ಬದಿಗಳಲ್ಲಿ ಮಂಟಪಗಳಿದ್ದು ಉತ್ತರದಲ್ಲಿ ಮೆಟ್ಟಿಲುಗಳಿರುವ ಅಲಂಕೃತ ಪುಷ್ಕರಣಿ ಇದೆ. ದೇವಸ್ಥಾನಕ್ಕೆ ವಿಶಾಲವಾದ ಮೆಟ್ಟಿಲುಗಳಿದ್ದು ಇವುಗಳ ಮೂಲಕ ಮಂಟಪದ ಮೇಲೆ ಹತ್ತಿ ಉತ್ಸವ ಕಾರ್ಯಕ್ರಮಗಳನ್ನು ವೀಕ್ಷಿಸಬಹುದು. ಕೊಳಕ್ಕೆ ಮುಖ ಮಾಡಿದಂತೆ ಇರುವ ಸಾಲು ಕಂಬಗಳ ಹಜಾರದಲ್ಲಿ ಸಿಂಹದ ಕೆತ್ತನೆಗಳ ಕಂಬಗಳು ಛಾವಣಿಯನ್ನು ಎತ್ತಿ ಹಿಡಿದಿವೆ. ಸ್ನೇಹಿತರೆ ನೋಡಿ, 1565ರಲ್ಲಿ ತಾಳಿಕೋಟೆ ಯುದ್ಧ ಆಯ್ತಲ್ಲ ವಿಜಯನಗರ ಸಾಮ್ರಾಜ್ಯಕ್ಕೂ ಬಹುಮನಿ ಸುಲ್ತಾನರಿಗೂ. ಆವಾಗ ಯಾರೋ ಇಲ್ಲಿ ಬಂಗಾರದ ಆಭರಣಗಳಿದ್ದ ಕರಂಡಕ ಅಂದರೆ ಒಂದು ಮಡಿಕೆಯಲ್ಲಿ ಇಲ್ಲಿನ ಒಂದು ಮಂಟಪದಲ್ಲಿ ಇಟ್ಟಿದ್ರಂತೆ. ಇದನ್ನ ಅಚ್ಯುತಪುರ ಅಂತ ಕರಿತಾ ಇದ್ರು. ಇಲ್ಲಿ ಒಂದು ಗ್ರಾಮವೇ ಇತ್ತು. ಆ ಕಡೆ ತಾಳಿಕೋಟೆಯ ಯುದ್ಧದಲ್ಲಿ ವಿಜಯನಗರ ಸೇನೆ ಯಾವಾಗ ಸೋತೋಗ್ತಾರೋ ಅಲ್ಲಿಂದ ಓಡಿ ಬಂದಂಥ ಗೂಢಚಾರಿಗಳು ಮಾಹಿತಿನ ಕೊಟ್ಬಿಡ್ತಾರೆ. ಯಾಕಂದರೆ 200 ಕಿಲೋಮೀಟರ್ ದೂರ ಹೋಗಿರ್ತಾರೆ ಯುದ್ಧಕ್ಕೆ. ಹಂಪಿಯಿಂದ ರಕ್ಕಸ ತಂಗಡಿಗೆ 200 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಕೃಷ್ಣಾ ನದಿ ತೀರದ ಹತ್ತಿರನೇ ಇರೋದು ರಕ್ಕಸ ತಂಗಡಿ. ಅಲ್ಲಿಂದ ಬಂದಂತಹ ಗೂಢಚಾರಿಗಳು ಇಲ್ಲಿನ ಗ್ರಾಮದ ಜನರಿಗೆ ಹೇಳ್ತಾರೆ, ಈ ರೀತಿ ನಾವು ಯುದ್ಧದಲ್ಲಿ ಸೋತ್ಬಿಟ್ಟಿದ್ದೀವಿ ಅಂತ. ಆವಾಗ ಇಲ್ಲಿದ್ದಂಥ ಜನ ಅನ್ಕೋತಾರೆ, ಬಹುಮನಿಯವರು ನಮ್ಮನ್ನು ಸುಮ್ಮನೆ ಬಿಡಲ್ಲ ಈ ಸ್ಥಳಕ್ಕೆ ಬಂದರೆ ಅಂತ ಹೇಳಿ. ಅವಾಗ ಏನು ಮಾಡ್ತಾರೆ, ಇಲ್ಲಿದ್ದಂಥ ಸ್ಥಳೀಯರೆಲ್ಲ ಪಲಾಯನ ಮಾಡಿಬಿಡ್ತಾರೆ. ಇಲ್ಲಿಂದ ಹೋಗುವಾಗ ಅವ್ರಿಗೆ ಕೈಗೆ ಸಿಕ್ಕಂಥ ವಸ್ತುಗಳನ್ನೆಲ್ಲ ತಗೊಂಡೋಗ್ತಾರೆ. ಜಾಸ್ತಿ ಭಾರ ಇದ್ದಂಥ ವಸ್ತುಗಳನ್ನು ಹೊತ್ಕೊಂಡು ಹೋಗೋದಕ್ಕೆ ಅವ್ರ ಕೈಲಿ ಸಾಧ್ಯ ಆಗೋದಿಲ್ಲ. ಆಗ ಕೆಲವೊಂದಿಷ್ಟು ವಸ್ತುಗಳನ್ನು ಮಣ್ಣಲ್ಲೇ ಮುಚ್ಚಿಬಿಟ್ಟು ಹೋಗ್ಬಿಡ್ತಾರೆ. ಯಾಕಂದರೆ ಮುಂದೆ ಬಂದಂತಹ ಅವರ ಪೂರ್ವಜರಿಗೆ ಯಾರಿಗಾದರೂ ಸಿಕ್ಕಲಿ ಅನ್ನೋ ದೃಷ್ಟಿಯಿಂದ. ಬಹುಮನಿ ಸುಲ್ತಾನರು ಬಂದು ಆಕ್ರಮಣ ಮಾಡಿದಾಗ ದೇವಸ್ಥಾನಗಳು, ಮನೆಗಳು, ಮಂಟಪಗಳೆಲ್ಲ ಹಾಗೆ ಕುಸಿದೋಗಿದೆ. ಹಾಗಾಗಿ ಇಲಾಖೆಯವರು ಶೋಧನೆಯನ್ನು ಮಾಡಿದಾಗ ಈ ರೀತಿಯಾದಂಥ ವಸ್ತುಗಳು ಸಿಗ್ತಾನೆ ಇದೆ. ಇಲಾಖೆಯವರು ಚಿನ್ನದ ಬಿಂದಿಗೆ ಸಿಕ್ಕಿದ್ದು ಯಾವ ಜಾಗದಲ್ಲಿ ಅಂತ ಎಕ್ಸಾಕ್ಟಾಗಿ ಹೇಳಿಲ್ಲ. ಒಟ್ಟಾರೆಯಾಗಿ ಈ ಭಾಗದಲ್ಲಿ ಸಿಕ್ಕಿದೆ ಅಂತ ಹೇಳ್ತಾರೆ. ಇದು ಸಂಪೂರ್ಣ ಮಾರ್ಕೆಟ್ನ ಒಂದು ಚಿತ್ರಣ. ಹಾಗೆ ಈ ಜಾಗವನ್ನು ಯಾಕೆ ಸೂಳೆ ಬಜಾರ್ ಅಂತ ಕರೀತಾ ಇದ್ರು, ಇಲ್ಲೇನಾದರೂ ವೇಶ್ಯಾವಾಟಿಕೆ ನಡೀತಾ ಇತ್ತಾ ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ರಾಜರ ಕಾಲದಲ್ಲಿ ಲೀಗಲ್ ಆಗಿನೇ ವೇಶ್ಯಾವಾಟಿಕೆ ಕೂಡ ಮುಕ್ತವಾಗಿ ನಡೆಸ್ತಾ ಇದ್ರಂತೆ. ಈ ವೇಶ್ಯಾವಾಟಿಕೆಗೆ ಅಂತಾನೆ ದೇವದಾಸಿಯರು ಇದ್ರಂತೆ. ಇದೇ ಕೆಲಸಕ್ಕೆ ಅಂತಾನೆ ಅವರನ್ನು ಮೀಸಲಾಗಿ ಕೂಡ ಇಟ್ಟಿದ್ರಂತೆ. ಅಂದಿನ ಕಾಲದಲ್ಲಿ ಇದ್ದಂಥ ದೇವದಾಸಿಯ ಜೀವನ ಶೈಲಿನೇ ಬೇರೆ ಥರ ಅಚ್ಚುಕಟ್ಟಾಗಿತ್ತು. ಆದರೆ ರಾಜರ ಆಳ್ವಿಕೆ ಮುಗಿದ ನಂತರ ಆ ದೇವದಾಸಿಯರನ್ನು ಬೇರೆ ಬೇರೆ ರೀತಿಯಲ್ಲಿ ಬಳಕೆ ಮಾಡಿಕೊಂಡ್ರು ಈ ಸಮಾಜದಲ್ಲಿ ಅಂತ ಹೇಳ್ತಾರೆ. ರಾಜ ಇರಬೇಕಾದ್ರೆ ರಾಜಮನೆತನದವರು ದೇವದಾಸಿಯರಿಗೆ ವಿಶೇಷವಾದ ಸ್ಥಾನಮಾನಗಳನ್ನು ಕೊಟ್ಟು ಅವರ ಆಸ್ಥಾನದಲ್ಲಿ ಇಟ್ಕೊಂಡಿರ್ತಾರೆ. ದೇವದಾಸಿಯರು ಅಂದರೆ ದೇವಸ್ಥಾನಕ್ಕೆ ಮೀಸಲಿಟ್ಟಿದ್ದವರು. ದೇವಸ್ಥಾನದಲ್ಲಿ ಯಾವುದೇ ಪೂಜೆ ಆದಾಗ ಪ್ರತಿನಿತ್ಯ ಅವರು ನೃತ್ಯ ನರ್ತನವನ್ನು ಮಾಡ್ತಾಯಿದ್ರು. ಅವರ ನೃತ್ಯವನ್ನು ದೇವರಿಗೆ ಅರ್ಪಣೆ ಮಾಡ್ತಾಯಿದ್ರು. ಬೇಸಿಕಲಿ ಪ್ರೊಫೆಷನಲ್ ಡ್ಯಾನ್ಸರ್ಗಳಾಗಿದ್ದರು ಅವರು. ಅವ್ರಿಗೆಲ್ಲ ರಾಜ ಅದೇ ರೀತಿ ಹಣವನ್ನು ಕೂಡ ಕೊಡ್ತಾ ಇದ್ದ. ಯಾಕಂದರೆ ಅವ್ರ ಜೀವನ ಸುಭದ್ರವಾಗಿರಲಿ ಅನ್ನೋ ಕಾರಣದಿಂದ. ಯಾವಾಗ ರಾಜರ ಆಳ್ವಿಕೆ ಕೊನೆಯಾಗುತ್ತೋ ಆಗ ಬೇರೆ ಬೇರೆ ಸಮಾಜದವರು ಅವರನ್ನೆಲ್ಲ ವೇಶ್ಯಾವಾಟಿಕೆ ವೃತ್ತಿಗೆ ತಳ್ತಾರೆ. ಯಾಕಂದರೆ ಹಣದ ಅಭಾವ ಉಂಟಾಗುತ್ತೆ, ಮಹಿಳೆಯರಿಗೆ ಜೀವನ ನಡೆಸೋದಕ್ಕೂ ಕಷ್ಟ ಆಗಿರುತ್ತೆ ಅವ್ರಿಗೆ. ಆ ಸಂದರ್ಭದಲ್ಲಿ ಸಮಾಜದಲ್ಲಿದ್ದಂಥ ಉಳ್ಳವರು ಇಂತಹ ಸ್ತ್ರೀಯರನ್ನು ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳ್ತಾರೆ. ಕೊನೆಗೆ ರಾಜಾರಾಮ್ ಮೋಹನ್ ರಾಯರಂಥ ಹೋರಾಟಗಾರರು ಹೋರಾಟವನ್ನು ಮಾಡಿ ದೇವದಾಸಿಯರ ಪದ್ಧತಿಯನ್ನು ತಡೆ ಹಿಡಿತಾರೆ. ಬನ್ನಿ ಸ್ನೇಹಿತರೆ, ಇಲ್ಲೊಂದು ಅತ್ಯದ್ಭುತವಾದ ಪುಷ್ಕರಣಿ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ. ಪ್ರಪಂಚದಲ್ಲಿ ರೋಮ್ ಸಾಮ್ರಾಜ್ಯನ ಬಿಟ್ಟರೆ ಎರಡನೇ ಸ್ಥಾನದಲ್ಲಿದ್ದಿದ್ದು ಅಂದರೆ ಅದು ವಿಜಯನಗರ ಸಾಮ್ರಾಜ್ಯ ಅಂತ ಹೇಳ್ತಾರೆ ವಿದೇಶಿ ಪ್ರವಾಸಿಗರು. ಅಷ್ಟು ವೈಭವಯುತವಾಗಿದ್ದಂಥ ಸಾಮ್ರಾಜ್ಯ ನಮ್ಮ ವಿಜಯನಗರ ಸಾಮ್ರಾಜ್ಯ. 500ರಿಂದ 700 ವರ್ಷ ಆಗಿದ್ದರೂ ಕೂಡ ಈ ಪುಷ್ಕರಣಿ ಎಷ್ಟು ಇನ್ನೂ ಅದ್ಭುತವಾಗಿದೆ ಅಂತ ನೀವು ನೋಡ್ಬೋದು. ಇದೆಲ್ಲ ನೀರು ತುಂಬಿದಾಗ ಯಾವ ರೀತಿ ಕಾಣಿಸ್ತಾ ಇತ್ತು ಅಂತ ಊಹೆ ಮಾಡ್ಕೋಬೇಕಷ್ಟೇ ನಾವು. ಅಚ್ಯುತರಾಯರು ಅವರ ಒಂದು ಕಾಲಾವಧಿಯಲ್ಲಿ ಕಟ್ಟಿಸಿದಂಥ ಅತ್ಯದ್ಭುತವಾದಂಥ ಪುಷ್ಕರಣಿ ಇದು. ಅದೇ ರೀತಿ KrishnaDevaraya ರ ಪತ್ನಿಯಾಗಿದ್ದಂಥ ಇಬ್ಬರಲ್ಲಿ ಚಿನ್ನದೇವಿ ವೇಶ್ಯೆಯಾಗಿದ್ರ ಅಂತ ನೋಡೋದಾದರೆ ಖಂಡಿತ ಅವರು ವೇಶ್ಯೆಯಾಗಿರಲಿಲ್ಲ. ಅವರೊಬ್ಬರು ಡ್ಯಾನ್ಸರು, ಅಂದರೆ ನೃತ್ಯಗಾರ್ತಿಯಾಗಿರ್ತಾರೆ ಅಷ್ಟೇ. ರಾಜನರ್ತಕಿ ಬೇರೆ ಇರ್ತಾರೆ, ದೇವದಾಸಿಯರೇ ಬೇರೆ. ನಾನು ನಿಮಗೆ ಮೊದಲೇ ಹೇಳ್ದಂಗೆ ದೇವದಾಸಿಯರು ದೇವಸ್ಥಾನಗಳಲ್ಲಿ ಮಾತ್ರ ಇರ್ತಾಯಿದ್ರು. ಆದರೆ ರಾಜನರ್ತಕಿಯರು ಅರಮನೆಯಲ್ಲಿ ನೃತ್ಯವನ್ನು ಮಾಡ್ತಾಯಿದ್ರು ಅಷ್ಟೇ. ರಾಜನಿಗೆ ಸಂತೃಪ್ತಿ ಪಡಿಸೋದಕ್ಕೆ ಮಾತ್ರ ಇರ್ತಿದ್ದಂಥವರೇ ಈ ರಾಜನರ್ತಕಿಯರು. KrishnaDevaraya ರು ರಾಜನರ್ತಕಿಯಾಗಿದ್ದಂಥ ಚಿನ್ನದೇವಿಯನ್ನು ಇಷ್ಟಪಡ್ತಾರೆ.
ಬಿಫೋರ್ ತಿರುಮಲ ದೇವಿಯನ್ನು ಮದುವೆ ಆಗೋದಕ್ಕೂ ಮುಂಚೆ. ಚಿನ್ನಮ್ಮ ದೇವಿ ನರ್ತಕಿಯಾಗಿದ್ದಂಥ ಕಾರಣದಿಂದ ಅವರನ್ನು ಪಟ್ಟಕ್ಕೆ ಸ್ವೀಕಾರ ಮಾಡೋದಿಲ್ಲ, ಯಾಕಂದರೆ ಸಮಾಜ ಒಪ್ಪೋದಿಲ್ಲ ಅಂತ ಹೇಳಿ ಆ ಸಂದರ್ಭದಲ್ಲಿ ಪಟ್ಟದ ರಾಣಿಯಾಗಿ ತಿರುಮಲ ದೇವಿಯನ್ನು ಮದುವೆ ಆಗ್ತಾರೆ Srikrishnadevaraya ರು. ಕೆಲವು ವಿದೇಶಿ ಯಾತ್ರಿಕರು ಇಲ್ಲಿಗೆ ಬಂದಾಗ ಇಲ್ಲಿನ ಜನತೆ ಬಗ್ಗೆ ಪುಸ್ತಕದಲ್ಲಿ ಬರೆದಿದ್ದಾರೆ, ಸಾಮಾನ್ಯ ಸ್ತ್ರೀಯರು ಸಹ ಅರಮನೆಯಲ್ಲಿದ್ದ ರಾಣಿಯರ ಹಾಗೆ ಕಾಣ್ತಾ ಇದ್ರು ಅಂತ ಬರೀತಾರೆ. ಅಂದರೆ ಈ ಸೂಳೆ ಬಜಾರಲ್ಲಿದ್ದಂಥ ಸಾಮಾನ್ಯ ಸ್ತ್ರೀಯರು ಕೂಡ ಅಷ್ಟೊಂದು ಅದ್ಭುತವಾಗಿ ಅಲಂಕಾರವನ್ನು ಮಾಡ್ಕೊಳ್ತಾ ಇದ್ರು ಅಂತ ಹೇಳ್ತಾರೆ. ಸ್ನೇಹಿತರೆ, ತುಂಬ ಜನ ಹೇಳ್ತಾರೆ ಈ AchutaBazar ಇರ್ಬೋದು ಅಥವಾ ಅಚ್ಯುತ ದೇವಾಲಯ ಇರ್ಬೋದು, ಇದೆರಡೂ ಕೂಡ ವಿರೂಪಾಕ್ಷ ದೇವಸ್ಥಾನ ಹಾಗೆ ವಿಠ್ಠಲ ದೇವಸ್ಥಾನದಷ್ಟು ಇವತ್ತಿಗೂ ಕೂಡ ಫೇಮಸ್ ಆಗಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಈ ಒಂದು ಸ್ಥಳದಲ್ಲಿ ಬಜಾರ್ ಮಾತ್ರ ಹೆಸರುವಾಸಿಯಾಗಿತ್ತು. ಹಂಪಿಯಲ್ಲಿದ್ದಂಥ ಎಲ್ಲ ಬಜಾರ್ಗಳಿಗಿಂತನೂ ಈ AchutharayaBazar ಏನಿದೆ ಇದರಿಂದನೇ ಅತಿ ಹೆಚ್ಚು ಆದಾಯ ಬರ್ತಾ ಇತ್ತಂತೆ. ಹಾಗಾಗಿ ಸುಮಾರು 600-700 ವರ್ಷದ ಹಿಂದೆಯೇ ಪಾಪ್ಯುಲರ್ ಮಾರ್ಕೆಟ್ ಆಗಿತ್ತಂತೆ ಈ ಅಚ್ಯುತ ಬಜಾರು. ರೋಮನ್ನರು ಕೂಡ ಮಸಾಲ ಪದಾರ್ಥಗಳನ್ನು ಕೊಂಡ್ಕೊಳ್ಳೋದಕ್ಕೆ ಅಲ್ಲಿಂದ ಬರ್ತಾ ಇದ್ರಂತೆ. ಯಾಕಂದರೆ ನಮ್ಮಲ್ಲಿ ಸಿಗ್ತಿದ್ದಂಥ ಮಸಾಲ ಪದಾರ್ಥಗಳಿಗೆ ಅಷ್ಟೊಂದು ಬೇಡಿಕೆ ಇತ್ತು ಅಂದಿನ ಕಾಲದಲ್ಲಿ. ಒಂದು ರೀತಿಯಾಗಿ ಹೇಳಬೇಕು ಅಂದರೆ ಇದೊಂದು ಇಂಟರ್ನ್ಯಾಷನಲ್ ಟ್ರೇಡ್ ರೀತಿ ಅವಾಗಲೇ ಇತ್ತು. ರೋಮನ್ನರು ಬಂಗಾರದ ವಸ್ತುಗಳನ್ನು ಕೊಟ್ಟು ಇಲ್ಲಿಂದ ಮಸಾಲ ಪದಾರ್ಥಗಳನ್ನು ಅವರ ದೇಶಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ರಂತೆ ಇಲ್ಲಿಂದ. ಅದೇ ರೀತಿ ಲಕ್ಕಣ್ಣ ದಂಡೇಶ ಶ್ರೀಲಂಕಾದ ಸಮುದ್ರದವರೆಗೂ ದಂಡೆತ್ತಿ ಹೋಗಿರ್ತಾರೆ. ಅಲ್ಲಿದ್ದಂತಹ ಎಲ್ಲ ರಾಜರು ಕೂಡ ವಿಜಯನಗರಕ್ಕೆ ಕಪ್ಪ ಕಾಣಿಕೆಯನ್ನು ಕೊಡ್ತಾ ಇದ್ರಂತೆ. ಅಂದರೆ ಸ್ನೇಹಿತರೆ, ಎಷ್ಟು ಪ್ರಮಾಣದ ಇನ್ಕಮ್ ವಿಜಯನಗರಕ್ಕೆ ಬರ್ತಾ ಇತ್ತು ಎಲ್ಲ ಕಡೆಗಳಿಂದನೂ ಅಂತ ನಾವು ನೀವು ಊಹೆ ಮಾಡ್ಕೋಬೇಕು. ಹಿಂದೆ ಎಲ್ಲ ಇಲ್ಲಿನ ಸ್ಥಳೀಯರಿಗೆ ಕೃಷಿ ಮಾಡುವಾಗ ಬಂಗಾರದ ವಸ್ತುಗಳೆಲ್ಲ ಸಿಕ್ಕಿದ್ದಾವೆ. ಅವರೆಲ್ಲ ಆ ವಸ್ತುಗಳನ್ನು ಇಟ್ಕೊಂಡು ಆಗರ್ಭ ಶ್ರೀಮಂತರು ಕೂಡ ಆಗಿದ್ದಾರೆ. ಡಾಕ್ಟರ್ MM ಕಲಬುರ್ಗಿ ಅವರು ಹೇಳ್ತಾರೆ ಸ್ನೇಹಿತರೆ, ದೀಪ ಉರಿಯೋ ಮುಂಚೆ ಎಷ್ಟು ಜೋರಾಗಿ ಉಜ್ವಲಿಸುತ್ತೋ ಅಷ್ಟೇ ಬೇಗ ಮತ್ತೆ ಶಾಂತ ರೀತಿ ಆಗೋಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ವಿಜಯನಗರ ಸಾಮ್ರಾಜ್ಯ ಕೂಡ ಪ್ರಪಂಚದಾದ್ಯಂತ ಉಜ್ವಲಿಸಿ ಪ್ರಜ್ವಲಿಸಿ ಶಾಂತ ರೀತಿ ಆಗೋಗುತ್ತೆ. ಪ್ರಪಂಚದ ಕಣ್ಣಿಂದನೇ 300 ವರ್ಷಗಳು ಕಣ್ಮರೆಯಾಗಿ ಹೋಗುತ್ತೆ.